ಹಾಯ್ ಹೆಲೋ, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇವಲ ಮೂರು ಗ್ರಾಮಿಂದ ಇರೋ ನೆಕ್ಲೆಸ್ನ ನೋಡ್ತಾ ಹೋಗೋಣ. ನೋಡಿ ಎಷ್ಟು ಬ್ಯೂಟಿಫುಲ್ ಡಿಫ್ರೆಂಟ್ ಕಲೆಕ್ಷನ್ ನೆಕ್ಲೆಸ್, ಎಷ್ಟು ಬ್ಯೂಟಿಫುಲ್ ಡಿಸೈನ್ ಪೆಂಡೆಂಟ್ ನೋಡಿ. ಪೀಕಾಕ್ ವೈಟ್ ಪೀಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ಕೆಳಗಡೆ ಪರ್ಲ್ ಇರುವಂಥದ್ದು. ಈ ಶಾಪ್ ಬಂದು ಪಿ ಎಸ್ ಟಿ ಗೋಲ್ಡ್ ಮೈಸೂರಲ್ಲಿದೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಪರ್ಲ್ ಲಾಂಗ್ ಹಾರ, ಪೆಂಡೆಂಟ್ ಕೂಡ ಮುದ್ದಾಗಿದೆ. ಹಾಗೆ ಕೆಳಗಡೆ ವೈಟ್ ಪರ್ಲ್ ಕೂಡ ಇದೆ. ನೋಡ್ ನೋಡ್ತಿದ್ದೀರಲ್ಲ ಎಷ್ಟು ಲೈಟ್ ವೆಯ್ಟ್ ಕಲೆಕ್ಷನ್, ಎಲ್ಲ ಫಂಕ್ಷನ್ಸ್ಗೂ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಹಾಗೆ ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡ್ಗಳಿಂದ ಎಳೆಯಾಗಿರೋ ಲಾಂಗ್ ಹಾರ, ಹಾಗೆ ಡಿಸೈನ್ ಗೋಲ್ಡ್ ಬೀಡ್ಗಳು ಕೂಡ ಇವೆ. ನೋಡಿ, ಲಕ್ಷ್ಮಿ ಇರುವಂಥದ್ದು ತುಂಬಾನೇ ಬ್ಯೂಟಿಫುಲ್ ಲುಕ್ ಕೊಡುವಂಥದ್ದು. ಇದರ ವೆಯ್ಟ್ ಬಂದು ಟ್ವೆಂಟಿ ಒನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ ವೈಟ್ ಪರ್ಲ್ ಹಾಗೂ ಗ್ರೀನ್ ಅಂಡ್ ಪಿಂಕ್ ಬೀಡ್ಗಳಿಂದ ಮಾಡಿರೋ ಹಾಗೆ ಡಿಸೈನ್ ಗೋಲ್ಡ್ ಗುಂಡುಗಳು ಸಹ ಇವೆ. ಎಷ್ಟು beautiful light weight simple wear collections. ಇದರ ವೆಯ್ಟ್ ಬಂದು ಟ್ವೆಂಟಿ ಟ್ವೆಂಟಿ ಟೂ ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ, ಶಾರ್ಟ್ ನೆಕ್ಲೆಸ್ ವೈಟ್ ಪರ್ಲ್ಗಳಿಂದ ಮಾಡಿರುವಂಥ ಗೋಲ್ಡ್ ಎಲಿಫೆಂಟ್ ಹೆಡ್ ಡಿಸೈನ್ ಅಲ್ಲಿ ನಿಮಗೆ ಇರುವಂಥ ಕಲೆಕ್ಷನ್ಸ್ ನೋಡ್ತಿದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಇದೆ. ಇದರ ವೆಯ್ಟ್ ಬಂದು ಕೇವಲ ಟ್ವೆಲ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಚೋಕರ್ ನೆಕ್ಲೆಸ್ ಡಿಸೈನ್ ನೋಡಿ, ಬ್ಲೂ ಕಲರ್ ಬೀಡ್ ಹಾಗೆ ವೈಟ್ ಬೀಡ್ ಮಿಕ್ಸಲ್ಲಿ ಆರು ಎಳೆಗಳಿಂದ ಮಾಡಿರುವಂಥದ್ದು. ಪೆಂಡೆಂಟ್ ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ಕೆಳಗಡೆ ಬ್ಲೂ ಬೀಡ್ಗಳಿರುವಂಥದ್ದು ನೋಡ್ತಿದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ಇದರ ವೆಯ್ಟ್ ಬಂದು ನಿಮಗೆ twenty two twenty two point eight ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಹಾರ ಗ್ರೀನ್ ಅಂಡ್ ವೈಟ್ ಬೀಡ್ಗಳಿಂದ ಮಾಡಿರುವಂಥದ್ದು, ಹಾಗೆ ಎರಡು ಕಡೆ ಎಲಿಫೆಂಟ್ ಇದೆ ನೋಡಿ. ಹಾಗೆ ಡಿಸೈನ್ ಗೋಲ್ಡ್ ಗುಂಡುಗಳು ಸಹ ಇವೆ ನೋಡಿ. ಎಷ್ಟು ಬ್ಯೂ ಸಿಂಪಲ್ ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್. ಇದರ ವೆಯ್ಟ್ ಬಂದು ಕೇವಲ ನಿಮಗೆ ಟ್ವೆಲ್ ಪಾಯಿಂಟ್ ಟ್ವೆಲ್ ಗ್ರಾಮ್ಗೆ ಸಿಗುತ್ತೆ. Next simple wear collections white pearl ಹಾಗೂ ಗ್ರೀನ್ ಬೀಡ್ ಹಾಗೆ ಗೋಲ್ಡ್ ಹಾಗೆ ಗೋಲ್ಡ್ ಡಿಸೈನ್ ಗುಂಡು ಮಿಕ್ಸಲ್ಲಿ ಮಾಡಿರುವಂಥ ಒಂದು ಎಳೆ ಹಾರ. ಪೆಂಡೆಂಟ್ ಕೂಡ ಪೆಂಡೆಂಟ್ ಕೂಡ ಮಧ್ಯೆ ಲಕ್ಷ್ಮಿ ಇದೆ, ಹಾಗೆ ಎರಡು ಸೈಡಲ್ಲಿ ಎಲಿಫೆಂಟ್ ಇದೆ ನೋಡಿ. ಇದರ ವೆಯ್ಟ್ ಬಂದು ಕೇವಲ ನಿಮಗೆ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ವೈಟ್ ಹಾಗೂ ವೈಟ್ ಹಾಗೂ ಗ್ರೀನ್ ರೂಬಿ ಬೀಡ್ ಮಿಕ್ಸಲ್ಲಿ ನಾಲ್ಕು ಎಳೆಗಳಲ್ಲಿ ಮಾಡಿರುವಂಥದ್ದು. ಹಾಗೆ ನೋಡಿ, ಪೀಕಾಕ್ ಡಿಸೈನ್ ಇರುವಂಥ ನೆಕ್ಲೆಸ್ ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಇದೆ. ಇದರ ವೆಯ್ಟ್ ಬಂದು ಟ್ವೆಂಟಿ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, three step necklace design green and pink gold ಬೀಡ್ಗಳಿರೋ ಹಾಗೆ ವೈಟ್ ಪರ್ಲ್ಗಳಿಂದ ಮಾಡಿರುವಂಥ three layer necklace design wear ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಇದರ ವೆಯ್ಟ್ ಬಂದು twenty five point eight hundred ten ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಬ್ಯೂಟಿಫುಲ್ ಲಾಂಗ್ ನೆಕ್ಲೆಸ್ ಲಕ್ಷ್ಮಿ ಡಿಸೈನಲ್ಲಿ ಮಾಡಿರುವಂಥದ್ದು. ಲಾಂಗ್ ನೆಕ್ಲೆಸ್ ನೋಡ್ತಿದ್ದೀರಲ್ಲ ಎಷ್ಟು ಗ್ರ್ಯಾಂಡ್ ಆಗಿ. ಇದರ ವೆಯ್ಟ್ ಬಂದು ತರ್ಟಿ ಟೂ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design long necklace design pendant Lakshmi ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ಇದರ ವೆಯ್ಟ್ ಬಂದು ಫಾರ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ತ್ರೀ ಸ್ಟೆಪ್ ಇರುವಂಥ ಗೋಲ್ಡ್ ಗುಂಡುಗಳಿಂದ ಮಾಡಿರುವಂಥ ನೆಕ್ಲೆಸ್, ಹಾಗೆ ಎರಡು ಸೈಡಲ್ಲಿ ಟಾಪಲ್ಲಿ ಪೀಕಾಕ್ ಡಿಸೈನ್ ಇದೆ. ಹಾಗೆ ಕೆಳಗಡೆ ಎರಡು ಸೈಡಲ್ಲಿ ಲಕ್ಷ್ಮಿ ಇರುವಂಥದ್ದನ್ನು ನೋಡ್ತಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ಇದರ ವೆಯ್ಟ್ ಬಂದು ತರ್ಟಿ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಎಳೆಗಳಿಂದ ಮಾಡಿರುವಂಥ ಪರ್ಲ್ ಹಾಗೂ ಗೋಲ್ಡ್ ಗುಂಡುಗಳಿಂದ ಮಾಡಿರೋ ನೆಕ್ಲೆಸ್, ಹಾಗೆ ಕೆಳಗಡೆ ಗೋಲ್ಡ್ ದೊಡ್ಡ ಗೋಲ್ಡ್ ಗುಂಡು ಹಾಗೂ ಎರಡು ವೈಟ್ ಪರ್ಲ್ ಕೂಡ ಇದೆ ನೋಡಿ. ತುಂಬಾನೇ light weight simple wear collections. ಇದರ ವೇಟ್ ಬಂದು ಕೇವಲ ನಿಮಗೆ ಫಿಫ್ಟೀನ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ ಶಾರ್ಟ್ ನೆಕ್ಲೆಸ್ ನೋಡ್ತಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಪೆಂಡೆಂಟ್ ನೋಡಿ, ಪಿಂಕ್ ಸ್ಟೋನಲ್ಲಿ ಮಾಡಿರುವಂಥದ್ದು, ಹಾಗೆ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು, ಹಾಗೆ ವೈಟ್ ಪರ್ಲ್ ಕೂಡ ಇದೆ. ಇದರ ವೇಟ್ ಬಂದು ತರ್ಟಿ ಟೂ ಗ್ರಾಮ್ಗೆ ಸಿಗುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿ ಲಾಂಗ್ ಹಾರ, ಪಿಂಕ್ ಗಳಿರೋ ಗೋಲ್ಡ್ ಪೆಂಡೆಂಟ್ಗಳಿರೋ ಪೀಕಾಕ್ ಡಿಸೈನ್ ಇರುವಂತಹ ಹಾರ ತುಂಬ ಗ್ರ್ಯಾಂಡ್ ಆಗಿದೆ. ಇದು ವೇಟ್ ಬಂದು ಅರೌಂಡ್ ತರ್ಟಿ ಗ್ರಾಮ್ ಒಳಗೆ ಸಿಗ ಸಿಗ ನೆಕ್ಸ್ಟ್ ನೋಡಿ, ಮತ್ತೊಂದು ಲೈಟ್ ವೇಟ್ ಕಲೆಕ್ಷನ್ ನೋಡ್ತಿ ನೋಡ್ತಿದ್ದೀರಲ್ಲ, ದೊಡ್ಡ ಗೋಲ್ಡ್ ಡಿಸೈನ್ ಗುಂಡುಗಳಿಂದ ಮಾಡಿರುವಂಥ, ಹಾಗೆ ವೈಟ್ ಪರ್ಲ್ ಗ್ರೀನ್ ಬೀಡ್ಗಳಿಂದ ಮಾಡಿರೋ ನೆಕ್ಲೆಸ್ ನೋಡ್ತಿದ್ದೀರಲ್ಲ, ಎಷ್ಟು ಲೈಟ್ ವೇಟ್ ಇದೆ. ಇದರ ವೇಟ್ ಬಂದು eighteen point nine hundred ten ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಡಿಸೈನ್ ಗೋಲ್ಡ್ ಗುಂಡುಗಳಿರೋ ಹಾಗೆ ವೈಟ್ ಪರ್ಲ್ಗಳಿರೋ ಹಾಗೆ ತ್ರೀ ಸ್ಟೆಪ್ ಗುಂಡ್ ಗೋಲ್ಡ್ ಗುಂಡುಗಳ ಎಳೆಗಳಿರೋ ನೆಕ್ಲೆಸ್ ಡಿಸೈನ್. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದರ ವೇಟ್ ಬಂದು ತರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪರ್ಲ್ ಹಾಗೂ ಲೈಟ್ ಗ್ರೀನ್ ಬೀಡ್ಗಳು ಗ್ರೀನ್ ಬೀಡ್ಗಳಿಂದ ಎಳೆಗಳಿಂದ ಮಾಡಿರುವಂಥ ಲಾಂಗ್ ಹಾರ ಪೆಂಡೆಂಟ್ ನೋಡಿ, ಟೈಗರ್ ನೈಲ್ ಡಿಸೈನಲ್ಲಿ ಮಾಡಿರುವಂಥ ಪೆಂಡೆಂಟ್ ಎಷ್ಟು ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್. ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು simple light weight collections pendant Lakshmi ಇರುವಂಥದ್ದು ಎಷ್ಟು ಸಿಂಪಲ್ ಆಗಿದೆ. ಎಲ್ಲ ಫಂಕ್ಷನ್ಸ್ ಪಾರ್ಟಿ ವೇರ್ ಕೂಡ ಮಾಡ್ಬೋದು. ಇದರ ವೆಯ್ಟ್ ಬಂದು ಕೇವಲ ಸೆವೆನ್ ಪಾಯಿಂಟ್ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ, ಗ್ರೀನ್ ಎಮರ್ಲಾಲ್ಡ್ ಸ್ಟೋನ್ ಇರುವಂಥದ್ದು, ಹಾಗೆ ಫ್ಲವರ್ ಡಿಸೈನ್ ವೈಟ್ ಸ್ಟೋನ್ಗಳಿಂದ ಮಾಡಿರುವಂಥ ಪೆಂಡೆಂಟ್ಗಳು ಕೂಡ ಇದೆ. ಹಾಗೆ ಮಧ್ಯೆ ರೆಡ್ ಸ್ಟೋನ್ ಕೂಡ ಇದೆ. ಒಂದು ಹಾಗೆ ಒಂದು ಪೇರ್ ಇಯರಿಂಗ್ಸ್ ಕೂಡ ಇದೆ. ನೋಡ್ತಿದ್ರಲ್ಲ, ಇದರ ವೆಯ್ಟ್ ಬಂದು ಕೇವಲ eleven point nine hundred eight ಮಿಲಿಗ್ರಾಮ್ಗೆ ಸಿಗತ್ತೆ. ಎಷ್ಟು ಲೈಟ್ ವೆಯ್ಟ್ ಆಗಿದೆ. ನೆಕ್ಸ್ಟ್ ನೋಡಿ, ಎಷ್ಟು ಸಿಂಪಲ್ ಲೈಟ್ ವೇಟ್ ಕಲೆಕ್ಷನ್ಸ್ ನೋಡ್ತಿದ್ರಲ್ಲ, ಎಷ್ಟು ಮುದ್ದಾಗಿದೆ. ಸಿಂಪಲ್ ವೇರ್ ಎಲ್ಲ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ಇದರ ವೆಯ್ಟ್ ಬಂದು ಕೇವಲ ಸಿಕ್ಸ್ಟೀನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful coral bead bead use ಮಾಡಿ ಮಾಡಿರುವಂಥ ಲಾಂಗ್ ಹಾರ ಪೆಂಡೆಂಟ್ ಡಿಸೈನ್ ಇದೆ, ಲಕ್ಷ್ಮಿ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ. ಹಾಗೆ ಕೆಳಗಡೆ ಫೈವ್ ಕೋರಲ್ ಬೀಡ್ಗಳು ಸಹ ಇದೆ. ನೋಡ್ತಿದ್ರಲ್ಲ, ಎಷ್ಟು ಲುಕ್ ಆಗಿದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣ್ತಿದೆ. ಇದರ ವೆಯ್ಟ್ ಬಂದು ತರ್ಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು peacock design long necklace Lakshmi design pendant ಇದೆ ನೋಡಿ. ತುಂಬಾ ಬ್ಯೂಟಿಫುಲ್ ಲೇಟೆಸ್ಟ್ ಕಲೆಕ್ಷನ್. ಇದರ ವೆಯ್ಟ್ ಬಂದು ಟ್ವೆಂಟಿ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಸಿಂಪಲ್ ಕಲೆಕ್ಷನ್ ನೋಡಿ, ಎರಡು ಎಳೆ ಇರೋ white pearl green green and ಬೀಡ್ಗಳಿಂದ ಮಾಡಿರುವಂಥ light weight collection, simple daily use ಕೂಡ ಮಾಡ್ಬೋದು. ಇದರ ವೆಯ್ಟ್ ಬಂದು ಕೇವಲ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಡಿಸೈನ್ ನೋಡಿ, ಬ್ಲೂ ರೂಬಿ ಬೀಡ್ ಹಾಗೆ ವೈಟ್ ಬೀಡ್ ಯೂಸ್ ಮಾಡಿ ಎಳೆಗಳಾಗಿ ಮಾಡಿರುವಂಥ, ಸೈಡಲ್ಲಿ ಎಲಿಫೆಂಟ್ ಪೀಕಾಕ್ ಡಿಸೈನಲ್ಲಿ ಇರೋ ಗೋಲ್ಡಲ್ಲಿ ಯೂಸ್ ಮಾಡಿರುವಂಥ ಹಾರ ನೋಡ್ತಿದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಇದೆ. ಇದರ ವೆಯ್ಟ್ ಬಂದು ತರ್ಟೀನ್ ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಡಿಸೈನ್ ನೋಡಿ, ಒಂದು ವೇಳೆ ಗೋಲ್ಡ್ ಗುಂಡುಗಳಿಂದ ಮಾಡಿರುವಂಥ ಗಾಡ್ ಗಣೇಶ ಇರುವಂಥ ಪೆಂಡೆಂಟ್ ಇದೆ ನೋಡಿ. ಕೆಳಗೆ ಕೆಳಗೆ ಗ್ರೀನ್ ಬೀಡ್ಗಳು ಸಹ ಇದೆ ನೋಡಿ. ಎಷ್ಟು ಸಿಂಪಲ್ ಫಂಕ್ಷನ್ ಯೂಸ್ ಕೂಡ ಮಾಡ್ಬೋದು. ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೂರು ಎಳೆ ಗ್ರೀನ್ ರೂಬಿ ಬೀಡ್ಗಳಿಂದ ಮಾಡಿರೋ ಹಾರ, ಹಾಗೆ ಸೈಡಲ್ಲಿ ಎರಡು ಎಲಿಫೆಂಟ್ ಡಿಸೈನ್ ಪೆಂಡೆಂಟ್ ಪೆಂಡೆಂಟ್ ಇದೆ ನೋಡಿ. ಎರಡು ಪೆಂಡೆಂಟ್ ಸೇರಿ ನಿಮಗೆ ಫೋರ್ ಪಾಯಿಂಟ್ ತ್ರೀ ಗ್ರಾಮ್ಗೆ ಸಿಗುತ್ತೆ. ಬೀಡ್ಗಳನ್ನ ಲೆಸ್ ಮಾಡಿ ಕೇವಲ ನಿಮಗೆ ಗೋಲ್ಡ್ಗೆ ಪ್ರೈಸ್ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನ್ಗಳಿಂದ ಮಾಡಿರುವಂಥ ನೆಕ್ಲೆಸ್, ಹಾಗೆ ಇಯರಿಂಗ್ಸ್ ಕೂಡ ಇದೆ. ಹಾಗೆ ಮಧ್ಯೆ ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ. ಇದರ ವೆಯ್ಟ್ ಬಂದು ಕೇವಲ ಟೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ಪ್ಯಾರೆಟ್ ಗ್ರೀನ್ ಬೀಡ್ಗಳಿಂದ ಮಾಡಿರುವಂಥ ಲೈಟ್ ವೆಯ್ಟ್ ಕಲೆಕ್ಷನ್ಸ್ ನೋಡ್ತಿದ್ದೀರಲ್ಲ, ಎಷ್ಟು ಚೆನ್ನಾಗಿದೆ. ಇದರ ವೆಯ್ಟ್ ಬಂದು six point three nought six ಮಿಲಿಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಸಿಂಪಲ್ ಲೈಟ್ ವೆಯ್ಟ್ ಕಂಟಿ ನೆಕ್ಲೆಸ್ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇದರ ವೆಯ್ಟ್ ಬಂದು ಕೇವಲ ತರ್ಟೀನ್ ಪಾಯಿಂಟ್ ಏಯ್ಟ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಪೆಂಡೆಂಟ್ ಇರೋ ಬ್ಲ್ಯಾಕ್ ಬೀಡ್ಗಳಿಂದ ಮಾಡಿರೋ ಬ್ಯೂಟಿಫುಲ್ ಲಕ್ಷ್ಮಿ ನೆಕ್ಲೆಸ್ ಡಿಸೈನ್. ಇದರ ವೆಯ್ಟ್ ಬಂದು ಟ್ವೆಲ್ ಗ್ರಾಮ್ಗೆ ಸಿಗುತ್ತೆ. ಸಿಂಪಲ್ ಇದೆ, ಫಂಕ್ಷನ್ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರೀನ್ ಬೀಡ್ ಹಾಗೂ ಡಿಸೈನ್ ಗೋಲ್ಡು ಗುಂಡುಗಳಿಂದ ಮಾಡಿರುವಂಥ ಹಾರ, ಹಾಗೆ ಪೆಂಡೆಂಟ್ ಪೀಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ಕೆಳಗಡೆ ಫೈವ್ ಗ್ರೀನ್ ಬೀಡ್ಗಳು ಸಹ ಇವೆ ನೋಡಿ. ಸಿಂಪಲ್ ಗ್ರ್ಯಾಂಡ್ ಲುಕ್ ಕೊಡುವಂಥ ಹಾರ. ಇದರ ವೆಯ್ಟ್ ಬಂದು ಟ್ವೆಂಟಿ ನೈನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸಿಂಪಲ್ ಒಂದು ಎಳೆ ಪರ್ಲ್ ಹಾಗೂ ಕೋರಲ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಮಾಡಿರುವಂಥದ್ದು ನೋಡ್ತಿದ್ದೀರಲ್ಲ. ಇದರ ವೆಯ್ಟ್ ಬಂದು ಕೇವಲ two point seven hundred sixty six ಮಿಲಿಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ, ವೈಟ್ ಬೀಡ್ಗಳಿಂದ ಮಾಡಿರುವಂಥದ್ದು ನೋಡ್ತಿದ್ದೀರಲ್ಲ. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಎಲಿಫೆಂಟ್ ಡಿಸೈನ್ ಇರುವಂಥದ್ದು, ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುವಂಥ ನೆಕ್ಲೆಸ್. ಇದರ ವೆಯ್ಟ್ ಬಂದು ಕೇವಲ ತರ್ಟಿ ಫೈವ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ರೆಡ್ ಬೀಡ್ಗಳಿಂದ ಎರಡು ಎಳೆ ಇರುವಂಥ, ಹಾಗೆ ಅಲ್ಲಲ್ಲಿ ಗೋಲ್ಡ್ ಡಿಸೈನ್ ಗುಂಡುಗಳು ಸಹ ಇವೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದರ ವೆಯ್ಟ್ ಬಂದು ಟ್ವೆಂಟಿ ಟೂ ಗ್ರಾಮ್ ಇದೆ. ನೋಡಿ, beautiful light weight collections, green ಬೀಡ್ಗಳಿಂದ ಮೂರು ಎಳೆಗಳಿರುವಂಥ ನೆಕ್ಲೆಸ್, ಡಿಸೈನ್ ಗೋಲ್ಡ್ ಗುಂಡುಗಳು ಯೂಸ್ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿರುವಂಥದ್ದು. ಎಷ್ಟು ಲೈಟ್ ವೆಯ್ಟ್ ಆಗಿದೆ. ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಸಿಂಪಲ್ ನೆಕ್ಲೆಸ್ ಡಿಸೈನ್ ಪೆಂಡೆಂಟ್ ನೋಡಿ, ವೈಟ್ ಸ್ಟೋನ್ ಪೀಕಾಕ್ ಡಿಸೈನ್ ಇರುವಂಥದ್ದು. ತುಂಬಾ ಲೈಟ್ ವೆಯ್ಟ್ ಸಿಂಪಲ್ ವೇರ್ ಮಾಡ್ಬೋದು. ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮೂರು ಎಳೆಗಳಿಂದ ಮಾಡಿರೋ light light weight pearl use ಮಾಡಿ ಮಾಡಿರುವಂಥ ಕಲೆಕ್ಷನ್. ಸೈಡಲ್ಲಿ ಎರಡು ಪಿಂಕ್ ಸ್ಟೋನಲ್ಲಿ ಮಾಡಿರುವಂಥ ಅಟ್ಯಾಚ್ ಮಾಡಿರುವಂಥದ್ದು. ಇದರ ವೆಯ್ಟ್ ಬಂದು ಕೇವಲ ಸೆವೆನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಲಾಂಗ್ ಹಾರ, ಪಿಂಕ್ ಬೀಡ್ ಆ್ಯಂಡ್ ವೈಟ್ ಬೀಡ್ಗಳಿಂದ ಮಾಡಿರುವಂಥ ಲಾಂಗ್ ಹಾರ, ಪೆಂಡೆಂಟ್ ಲಕ್ಷ್ಮಿ ಇರುವಂಥದ್ದು ನೋಡ್ತಿದ್ರಲ್ಲ. ಇದರ ವೆಯ್ಟ್ ಬಂದು ಟ್ವೆಂಟಿ ಒನ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರೆಡ್ ರೂಬಿ ಬೀಡ್ಗಳಿಂದ ತ್ರೀ ಲೇಯರ್ ಮಾಡಿರುವಂಥದ್ದು, ಹಾಗೆ ಸೈಡಲ್ಲಿ ಲಕ್ಷ್ಮಿ ಇರುವಂಥದ್ದು ನೋಡ್ತಿದ್ರಲ್ಲ. ಇದರ ವೆಯ್ಟ್ ಬಂದು ಕೇವಲ ಸಿಕ್ಸ್ ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡ್ ಹಾಗೆ ವೈಟ್ ಪರ್ಲ್ ಹಾಗೆ ಡಿಸೈನ್ ಗೋಲ್ಡ್ ಗುಂಡು ಮಿಕ್ಸಲ್ಲಿ ಮಾಡಿದ್ದಾರೆ ನೋಡಿ. ಎಷ್ಟು ಸಿಂಪಲ್ ಲೈಟ್ ವೆಯ್ಟ್ ಹಾರ, ಪೆಂಡೆಂಟ್ ಲಕ್ಷ್ಮಿ ಇರುವಂಥದ್ದು ನೋಡ್ತಿದ್ರಲ್ಲ. ಇದರ ವೆಯ್ಟ್ ಬಂದು ಟ್ವೆಂಟಿ ಸಿಕ್ಸ್ ಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಿಮೆ ಗ್ರಾಮಿಂದ ಇರೋ ನೆಕ್ಲೆಸ್ ಡಿಸೈನ್ಗಳನ್ನ. ಈ ಶಾಪ್ ಬಂದು ಪಿ ಎಚ್ ಗೋಲ್ಡ್ ಮೈಸೂರಲ್ಲಿದೆ.
ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಅಗತ್ಯ ಇದ್ದರೆ ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.